ನಾನು ಮನಸ್ಸು ಮಾಡಿದ್ರೆ ಪ್ರಪಂಚವನ್ನೇ ಸುಟ್ಟು ಕೊಟ್ಟಿಟ್ಟುಕೊಳ್ಳಬಲ್ಲೆ.
ಆದ್ರೆ ಈಗ ಹೊಡಿಲಿಕ್ಕಾಗ್ಲಿಲ್ಲಲ್ಲ.
ಬಡಗದ ನಿನ್ನನ್ನು ಬಿಡೆನು, ನಿನ್ನ ಸೊಕ್ಕಿಗೆ ತಕ್ಕ ಪ್ರತಿಕಾರವನ್ನು ನಾನು ತೀರಿಸ್ತೇನೆ. ಏನು ಮಾಡ್ತೇನೋ? ತಂಪಾಯ್ತಾ? ತಂಪಾಗಲಿ. ಈಗ ನಿನಗೆ ಬೆಂಕಿ ಹಾಕ್ತೇನೆ. ಮಾರಣಾಧ್ವರವನ್ನ ಕೈಗೊಂಡು ನಿನ್ನನ್ನ ಸರ್ವನಾಶ ಮಾಡ್ತೇನೆ. ಮಾರಣಾಧ್ವರ. ಆವಾಹಯ ಆವಾಹಯ ಆವಾಹಯ.
ಕಣ್ಣೆಯ ಬಡತಿರುಗ ನಿನ್ನನು ಮಂಡೇರು ತಿವಿದಂತೆ ಮಾನವ
ಸಾವಿಗೆ ಬೇಕಾಗಿ
ಕಾಲಕೂಟದ ವಿಷವ, ಕಾಲಕೂಟದ ವಿಷವ ತುಂಬಿದ ತೋಳವನ್ನು ಶೂಲದಿಂದಲೇ ಬಾಲಧಾರೆಯ ಬದುಕಿ ನಿನ್ನ ತಿರಾಳಂತವ.
ಹೋಗಿ ಇವನನ್ನ ಕೊಲ್ಲಿ.
ವ್ಯಾಘ್ರಾಸುರ ಗಜಾಸುರ ಈಶಾಮಂದಿರಲು
ಭೂತ ಪ್ರೇತಾದಿ ಗಣಗಳೇ, ಹೋಗಿ ಇವನನ್ನ ತಿನ್ನಿ ತಿನ್ನಿ ತಿನ್ನಿ.
ಗಜಾರಿಯ ಸಮ್ಮುಖದಿ ನಿಲಲಾದ ಪ್ರೇತದೊಡನೆ ಕುಣಿದಾಡುತ್ತಿರಲು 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 ಪ್ರಸಂಗವನ್ನು ನೋಡಿದ ಮಹಾಗ್ರಮುನಿ ಬೆರಗಿನುಳು ಆಶ್ಚರ್ಯ ಮನನಾದ ಕುಮುದ ವಲ್ಲಭನು. ಆಶ್ಚರ್ಯ ಮನನಾದ ಕುಮುದ ವಲ್ಲಭನು ನಿಶ್ಚಯವ ಮಾಡಿದನು ರುದ್ರ ಎಂಬುದನು. ನಿಶ್ಚಯವ ಮಾಡಿದನು ರುದ್ರ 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 ಎಂಬುದನು. ಅರಿಯದಾದೆನು ಮೊದಲೇ ಪರಮೇಶ ಎಂದು, ಅರಿಯದಾದೆನು ಮೊದಲೇ ಪರಮೇಶ ಎಂದು, ಪರಮೇಶ ಎಂದು ಪರಿಮಿತ ಬೆಸಗಿದೆ ಅಹಂಕೃತಿಯೊಳಿಂದೋ ಪರಿದೇ ತಪ್ಪೆಸಗೀದ ಅಹಂಕೃತಿಯೊಳಿಂದೋ. ಆಶ್ಚರ್ಯ ಮನನಾದ ಕುಮುದ ವಲ್ಲಭನು ಆ.
ಪರಮಾಶ್ಚರ್ಯ ಏನಿದು? ಉಗ್ರತ್ವದಿಂದಲೇ ಅಗ್ರತ್ವವನ್ನು ಸಂಪಾದಿಸಿದ ಮಹೋಗ್ರಮುನಿಯ ತಪಸ್ಸಿನ ಬಲ ಏನಾಗಿ ಹೋಯಿತು? ನನ್ನ ಮಡದಿಯನ್ನು ಅಪಹರಿಸಿದಂತಹ ಈ ದುಷ್ಟನನ್ನ ಕೊಲ್ಲುವುದಕ್ಕೆ ಬೇಕಾಗಿ ಮಾರಣಾಧ್ವರವನ್ನು ಕೈಗೊಂಡೆ. ನನ್ನ ತಪಶಕ್ತಿಯಿಂದ ಶೂಲವನ್ನು ಸೃಷ್ಟಿಸಿ ಇವನ ಮೇಲೆ ಪ್ರಯೋಗಿಸುವುದಕ್ಕೆ ಮುಂದಾದೆ. ಆದರೆ ಆ ಶೂಲವನ್ನು ಹಿಡಿದು ಇವ ಶೂಲಪಾಣಿಯಾಗಿ ಹೋದ. ಸುಮ್ಮನಾದನೆ ನಾನು. ನನ್ನ ತಪ ಪ್ರಭಾವದಿಂದಲಾಗಿ ಘೋರ ವಿಷವನ್ನು ಕಕ್ಕುವಂತಹ ಕಾರ್ಕೋಟಕ ಸರ್ಪವನ್ನು ಸೃಷ್ಟಿಸಿ ಇವನ ಮೇಲೆ ಪ್ರಯೋಗ ಮಾಡಿದೆ. ಆದರೆ ಆ ಕಾರ್ಕೋಟಕ ಸರ್ಪವನ್ನ ಕೊರಳಲ್ಲಿ ಧರಿಸಿ ನಾಗಾಭರಣನಾಗಿ ಹೋದ. ಅಷ್ಟಕ್ಕೆ ಸುಮ್ಮನಾದನೆ ನಾನು. ಇವನನ್ನ ಕೊಲ್ಲಲೇಬೇಕು ಎನ್ನುವ ಕಾರಣಕ್ಕಾಗಿ ಗಜಾಸುರ ವ್ಯಾಘ್ರಾಸುರನ್ನ ಸೃಷ್ಟಿ ಮಾಡಿ ಇವನ ಮೇಲೆ ಕಳುಹಿದೆ. ಆದರೆ ಅವರನ್ನ ಕೊಂದು ಅವರ ಚರ್ಮವನ್ನು ಧರಿಸಿಕೊಳ್ಳುವುದರ ಮೂಲಕವಾಗಿ ಗಜ ಚರ್ಮಾಂಬರಧರನಾದ, ವ್ಯಾಘ್ರ ಚರ್ಮಾಂಬರಧರನಾದ. ಸುಮ್ಮನಾದನೆ ನಾನು. ಇವನು ಸಾಯಲೇಬೇಕು ಎನ್ನುವ ಕಾರಣಕ್ಕಾಗಿ ಭೂತ ಪ್ರೇತಾದಿ ಗಣಗಳನ್ನು ಸೃಷ್ಟಿಸಿ ಇವನನ್ನ ಮುಕ್ಕುವುದಕ್ಕೆ ತಿನ್ನುವುದಕ್ಕಾಗಿ ಕಳುಹಿದ್ರೆ ಭೂತಗಳ ನಡುವೆ ಇವನೂ ಕುಣಿದ, ಭೂತಗಳನ್ನೂ ಕೊಡಿಸಿದ, ಭೂತನಾಥನಾದ. ಹಾಗಿದ್ರೆ ಇವ ಯಾರು? ಇವ ಯಾರು? ರುದಾ ದ್ರಾವಯತೆ ಇತಿ ರುದ್ರ. ದುಃಖವನ್ನು ಹೋಗಲಾಡಿಸುವವನು ಯಾವನೋ ಅಮರುದ್ರ. ಈ ಕಾಲಕ್ಕೆ ಮಹೋಗ್ರಮುನಿಯ ದುಃಖ ಯಾವುದು? ಅಹಂಕಾರವೇ ಅಲ್ಲವೇ? ನನ್ನ ಅಹಂಕಾರವನ್ನು ಮರ್ದಿಸುವುದಕ್ಕೆ ಬೇಕಾಗಿ ಪರಮೇಶ್ವರ ಇಷ್ಟನ್ನ ಮಾಡಿದ. ಅರಿಯದಾದೆನು ಮೊದಲೇ ಪರಮೇಶನೆಂದು. ಅರಿಯದೇ ಮಾಡಿದ ತಪ್ಪಿಗೆ ಅರಿತೊಂದು ಪರಿಹಾರ ಅಲ್ಲವೇ? ಪ್ರಪಂಚದ ರಕ್ಷಕನಾಗಿರುವಂತಹ ಜ್ಞಾನೇಶ್ವರನೇ ನನ್ನ ಎದುರಿಗೆ ಬಂದಿದ್ದಾನೆ ಅಂತಾದಾಗ, ಮಾಡಿದ್ದು ತಪ್ಪು ಅಂತ ಗೊತ್ತಾದಾಗ ತಪ್ಪಾಯಿತು ಅಂತ ಕ್ಷಮೆ ಕೇಳುವುದರಲ್ಲಿ ಏನುಂಟು? ಪ್ರಭೋ ಶಂಕರನೇ, ಶಂಭುವೇ, ಪರಮೇಶ್ವರ,
ಶಂಭೋ ಶಂಕರ ಪಾಹಿ ಮಾ, ಶಂಭೋ ಶಂಕರ ಪಾಹಿ ಮಾ, ಜಯ ಮಹಾದೇವ ಶಂಭೋ ಶಂಕರ ಪಾಹಿ ಮಾ, ಶಂಭೋ ಶಂಕರ ಪಾಹಿ ನಿನ್ನ ಪದಾಂಬುಜವ ಮೊರೆ ಹೋಗಿ ಜಯತು ದಯಾಮುದಿಯೇ ಕಾಪಾಡು. ಶಂಭೋ ಶಂಕರ ಪಾಹಿ ಮಾ, ಜಯ ಮಹಾದೇವ ಶಂಭೋ ಶಂಕರ ಪಾಹಿ ಮಾ.
ಹರ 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 ಶಂಭೋ ಮಹಾದೇವ. ಜಗದೀಶ್ವರ ನೀನು, ಜ್ಞಾನೇಶ್ವರ ನೀನು, ಸರ್ವೇಶ್ವರ ನೀನು, ಪರಮೇಶ್ವರ ನೀನು. ಆದರೆ ನೀನು ಯಾರು ಎನ್ನುವುದನ್ನು ಅರಿಯದೇ ಹೋದಂತಹ ನಾನು ಭಗವಾನ್ ಭಾಸ್ಕರ ದೇವರಿಗೆ ಸೊಡರನ್ನು ತೋರಿಸಿದ ಹಾಗೆ ನಿನ್ನ ಮುಂದೆ ನನ್ನ ವಿಕ್ರಮವನ್ನು ತೋರಿಸುವುದಕ್ಕೆ ಮುಂದಾಗಿಬಿಟ್ಟೆ. ಭಗವಂತ, ತಿಳಿಯದೆ ಮಾಡಿದಂತಹ ಈ ಮಹೋಗ್ರಮುನಿಯ ಸರ್ವ ಅಪರಾಧಗಳನ್ನ ಕ್ಷಮಿಸಬೇಕು, ಉತ್ತರಿಸಬೇಕು, ತಂದೆ ರಕ್ಷಿಸಬೇಕು, ರಕ್ಷಿಸಬೇಕು.
ಮಹೋಗ್ರ
ಬೆದರದೀರಯ್ಯ ಹೇ ಬುಧ ಕುಲೋತ್ತಮ ಕೇಳೋ, ಅಧಿಕಾರಿ ಉದಯ ಜಗದಿ, ಅಧಿಕಾರಿ ಅಮುದಯ ಜಗದಿ, ಮತವೊಂದು ನಿನ್ನಲಿ ಹುದುಗಿದ್ದ ಕಾರಣ ಅದ ಖಂಡಿಸಿದೆ ಇಂದಿನಲಿ.
ಮಹೋಗ್ರ,
ಪರಮೇಶ್ವರ,
ಭಯ ಬೇಡ, ಖಿನ್ನತೆಗೆ ಒಳಗಾಗಬೇಡ ನೀನು. ನಿನ್ನ ತಪ್ಪು ನಿನಗೇನು ಅಂತ ಅರಿವಾಗಿದೆ ತಾನೆ?
ಅರ್ಥವಾಗಿದೆ ಪ್ರಭು.
ಅರಿವಾದ ಮೇಲೆ ಮತ್ತೆ ಕ್ಷಮಿಸುವುದಕ್ಕೆ ಏನುಂಟು ಹೇಳು?
ಮೃತ್ಯುಂಜಯನನ್ನೇ ಕೊಲ್ಲುವುದಕ್ಕಾಗಿ ಮುಂದಾದವನಲ್ವೇ ನಾನು?
ಸಾಧ್ಯ ಆದೀತದು.
ಆಗಲಾರದು.
ನೀನೇನು ಅಂತ ನಿನಗೆ ಅರಿವಿಗೆ ಬರಬೇಕೆಂಬ ಕಾರಣಕ್ಕಾಗಿ ನಿನ್ನೊಂದಿಗೆ ಇಷ್ಟೆಲ್ಲ ರೀತಿಯಲ್ಲಿ ವರ್ತಿಸಬೇಕಾಯಿತು ನನಗೆ.
ಹಾ.
ಅದಲ್ಲದೆ ಇದ್ರೆ ವೇದವೇತ್ತನು ನೀನು, ಜೊತೆಯಲ್ಲಿ ಏನನ್ನೂ ಸಾಧಿಸುವಂತ ಘೋರವಾದ ತಪಸ್ಸನ್ನ ಆಚರಣೆ ಮಾಡಿದವ ನೀನು.
ಹಾ. ಹಾ. ಹ್ಮ್. ಹಾ.
ಇಷ್ಟೆಲ್ಲ ಓಜಸ್ಸು ತೇಜಸ್ಸು ನಿನ್ನೊಳಗಿದ್ದರೂ ನಿನ್ನ ಅಹಂಕಾರ ಎಂಬಂತ ಕಾರ್ಮೋಡ ಅದನ್ನೆಲ್ಲ ಮರೆಮಾಚಿತ್ತು.
ಸತ್ಯ.
ಈಗ ನಿನಗೆ ಅರಿವಾಯಿತು ತಾನೆ?
ನಾನು ಎನ್ನುವುದನ್ನು ಬಿಡಬೇಕು.
ಹ್ಮ್ ಹಾ
ದೇವರೇ ಎಲ್ಲವೂ ನೀನೇ ಎಂಬುದಾಗಿ ಸಮರ್ಪಣಾ ಭಾವ ಬರಬೇಕು.
ಹ್ಮ್
ಆವಾಗ ಜೀವಿ ಒಂದು ಉದ್ಧಾರ ಆಗಲಿಕ್ಕೆ ಸಾಧ್ಯತೆ ಉಂಟು.
ನಾನು ಎನ್ನುವುದು ಅಜ್ಞಾನದ ಸಂಕೇತ.
ನೀನು ಹೇಳುವುದೇ ಜ್ಞಾನದ ದೀಪ ತಾನೆ.
ಹಾ
ಹಾಗಾದ್ರೆ ಭಗವಂತನೇ ನಿನಗೆ ಒಲಿದು ನಿಂತಿದ್ದಾನೆ.
ಹ್ಮ್
ಈಗ ನಿನ್ನೆಲ್ಲ ತಪ್ಪನ್ನ ಕ್ಷಮಿಸುತ್ತೇನಂತೆ.
ಹ್ಮ್
ಹೆಚ್ಚೇನು, ನಿನ್ನ ಮಡದಿ ಕುಮುದೆ ಮಹಾಪತಿವ್ರತೆ ಎಂಬುದಾಗಿ ಈ ಲೋಕದಲ್ಲಿ ಎಲ್ಲವೂ ನನ್ನಿಂದೇ ಎಂಬಂತ ಭಾವನೆ ಅವಳಿಗಿತ್ತು.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್
ಹೇಳಿದೆಯಲ್ಲ ನೀನು, ಪರಶಿವ ಬಂದರೂ ಆ ಪರಶಿವನೇ ಸುಟ್ಟು ಹೋಗುತ್ತಾನೆ ಎಂಬುದಾಗಿ.
ಅಂಧಕಾರದ ಪ್ರಭಾವ ಪ್ರಭು.
ನಿನ್ನನ್ನ ಪರೀಕ್ಷಿಸುವುದಕ್ಕೆ ಬೇಕಾಗಿ, ನಿನ್ನನ್ನ ತಿದ್ದುವುದಕ್ಕೆ ಬೇಕಾಗಿ ಪರಶಿವನೇ ನಿನ್ನ ಮನೆಗೆ ಬಂದಿದ್ದಾನೆ.
ಹಾ ಹ್ಮ್ ನನಗೆ ಗೊತ್ತಾಗದೆ ಹೋಗಿತ್ತು.
ಆ ದಿಶೆಯಲ್ಲಿ ನೀನು ಶ್ರೇಷ್ಠನೇ ಇದ್ದೀಯಪ್ಪ.
ಹೌದು,
ನಿನ್ನ ಮಡಿದಿಯ ಬಗ್ಗೆ ಯಾವ ಶಂಕೆಯೂ ನಿನಗೆ ಬೇಡವೇ ಬೇಡ.
ಖಂಡಿತವಾಗಿ ಇಲ್ಲ.
ಅವಳು ಆಡಿದ ಒಂದೊಂದು ಮಾತಿಗೂ ಎಷ್ಟು ದೊಡ್ಡದ ಅರ್ಥಗಳು ತಾನೆ.
ಹಾ
ಯಾವ ರೀತಿಯಾಗಿ ನಿನ್ನೊಳಗೆ ನಾನು ಐಕ್ಯವಾಗಬೇಕು.
ಹ್ಮ್ ಹ್ಮ್
ಹೆಚ್ಚೇನು, ಎಲ್ಲ ನದಿಗಳು ಹೇಗೆ ಸಮುದ್ರವನ್ನು ಸೇರುತ್ತದೋ ಅದೇ ರೀತಿಯಾಗಿ ಬಿಂದುವಾಗಿ ಸಿಂಧುವಾದ ನಿನ್ನಲ್ಲಿ ಸೇರಿಕೊಳ್ಳುತ್ತೇನೆ ಎಂಬಂತ ಮಾತನಾಡಿದ್ದಾಳೆ ಅವಳು.
ಹ್ಮ್ ಹಾ
ಅದರ ಅರ್ಥ ಏನು? ಪರಮಾತ್ಮ ನಾನು, ಅಲ್ಲಿರುವುದು ಆತ್ಮ.
ಹ್ಮ್ ಹಾ
ಯಾವತ್ತು ಆತ್ಮ ಪರಮಾತ್ಮನನ್ನು ಸೇರುವುದಕ್ಕೆ ಹಪಹಪಿಸುತ್ತದೆ ಹೊರತು ಬೇರೆ ಅರ್ಥ ಬೇಡವೇ ಬೇಡ.
ಹಾ ಹ್ಮ್
ಅನ್ಯತಾ ಭಾವನೆ ನಿನಗೆ ಬೇಡವೇ ಬೇಡ.
ಖಂಡಿತವಾಗಿ ಇಲ್ಲ ಪ್ರಭು.
ನಿನ್ನೊಳಗಿರುವಂಥ ಜ್ಞಾನವನ್ನ, ನಿನ್ನೊಳಗಿರುವಂಥ ಶಕ್ತಿ ಸಾಮರ್ಥ್ಯವನ್ನ ಇಬ್ಬರೂ ಒಂದಾಗಿ ಲೋಕ ಕಲ್ಯಾಣಕ್ಕಾಗಿ ಬಳಸಿ ನಿಮಗೆ ಸನ್ಮಂಗಲ ಆಗ್ತದೆ.
ಹಾ ಹಾ ಹ್ಮ್ ಹ್ಮ್ ಹರ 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 ಶಂಭೋ.
ಇನ್ನೆಂದೂ ಈ ಅಹಂಕಾರ ಬರದ ಹಾಗೆ, ಈ ಮೌಢ್ಯ ನಮ್ಮನ್ನು ಆವರಿಸದ ಹಾಗೆ ಸದಾ ನಿನ್ನ ಅನುಗ್ರಹ ಇದ್ರೆ ಸಾಕು.
ನಮೋ ಅನುಗ್ರಹಿಸು
ಖಂಡಿತವಾಗಿ ಸುಖವಾಗಿ ಬದುಕಿ ನೀವು.
ನಮೋ ನಾರಾಯಣ.
ಒಂದು ಸಂದರ್ಭದಲ್ಲಿ ಸಂಕಲ್ಪ ಮಾಡಿದವ ನಾನು, ವಿದ್ಯೆಗೊಂದು ಸ್ಥಾನಮಾನ ಬೇಕು ಎಂಬುದಾಗಿ, ಅದೇ ರೀತಿಯಾಗಿ ದೇವೇಂದ್ರನ ಪರೀಕ್ಷೆಯೂ ಆಗಬೇಕು ಅಂತ ವಿದ್ಯೆಗೆ ಸ್ಥಾನಮಾನವನ್ನು ಕಲ್ಪಿಸಿಕೊಡುವ ಭರದಲ್ಲಿ ಇಷ್ಟೆಲ್ಲ ವ್ಯತ್ಯಾಸ ಆಗಿ ಹೋಯಿತು.
ಆ ಹ್ಮ್ ಆ ಹ್ಮ್
ಜೊತೆಯಲ್ಲಿ ದೇವೇಂದ್ರ ಪರಿಶುದ್ಧ ಎಂಬುದನ್ನು ಚೆನ್ನಾಗಿ ತಿಳಿದು ಅವನಿಗೆ ಹರಸಿ ಬಂದೆ. ಯಕ್ಷಿಣಿಯನ್ನು ತಿದ್ದಿದ್ದಾಯಿತು, ಮಹೋಗ್ರನ್ನು ತಿದ್ದಿದ್ದಾಯಿತು.
ಹ್ಮ್.
ಹಾಗಾದ್ರೆ ಇನ್ನು ಸಾಕು, ಯಾವುದು ಬೇಕು? ವೈಕುಂಠವೇ ನನಗೆ ಬೇಕು ತಾನೆ.